ಅಭ್ಯರ್ಥಿ ಅವನೇ ಆಕ್ಸಿಡೆಂಟ್ ಮಾಡ್ಕೊಂಡ, ಪ್ರಿಯಾಂಕ್ ಖರ್ಗೆ ಕೊಲೆ ಯತ್ನ ಅಂದ. ಅದಕ್ಕೆ ಯಾರು ಅಶೋಕ್ ಅವರು, ವಿಜೇಂದ್ರ ಅವರು ಎಲ್ಲರೂ ಬಂದು ವಿಚಾರಿಸ್ಕೊಂಡು ಹೋದ್ರು. ಏನಾಯ್ತಪ್ಪ ಪ್ರಕರಣ? ಏನೂ ಆಗಿಲ್ಲ. ಅಲ್ಲಿ ಯಾವ್ದೋ ಪಾಪ ಬೀದರ್ ಯುವಕ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ, ಅದರಲ್ಲಿ ಏನೋ ನಾವೇನೋ ಬಹಳ ಭ್ರಷ್ಟಾಚಾರ ಮಾಡಿದೀನಿ ಅಂದ್ಬಿಟ್ಟು ಏನಾಯ್ತಪ್ಪ ಪ್ರಕರಣ? ಬಿಜೆಪಿ ಅವರೆಲ್ಲರೂ ಪ್ರತಿಭಟನೆ ಮಾಡಿದ್ರು. ನಮ್ಮೆಲ್ಲ you youth Congress ಹುಡುಗರು ಪ್ರತಿಭಟನೆ ಮಾಡ್ತೀನಿ ಅಂದ್ಬಿಟ್ಟು ಬರ್ರಪ್ಪ ಅಂದ್ಬಿಟ್ಟು ಏನು ಎಲ್ಲರಿಗೂ ಟೀ ಕಾಫಿ ವ್ಯವಸ್ಥೆ ಮಾಡಿದ್ರು. ಅದಕ್ಕೆ ಪಾಪ ವಿಜೇಂದ್ರ ಬಂದೇ ಇಲ್ಲ. ಏನಾಯ್ತಾ ಪ್ರಕರಣ? ಇಲ್ಲಿ ಕಲಬುರ್ಗಿನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ಸಮಾಜದ ವಿಷಯ, ಅದನ್ನು ತಂದು ನನಗೆ. ಈಗ ಮೊನ್ನೆ ಇಲ್ಲಿ ಡಕ್ಕಾರಲ್ಲ ಆಗಿರೋದಂತ ಕಾಟನ್ದೇರೆ, ಅದನ್ನು ಏನ ಬೆಳಗುಂಪನಲ್ಲಿ ಅದನ್ನು ಏನಾಯ್ತು ಹೇಳ್ರಿ? ಯಾರೋ ವೈಯಕ್ತಿಕ ಜಗಳ ಮಾಡಿದರೆ ಏನಾದ್ರೂ ಆಗಿದೆ, ಅದನ್ನು ನನ್ನ ಮೇಲೆ ಬರ್ತದೆ. ಇದು ಇಂಡಿಯಾ ಪಾಕಿಸ್ತಾನ ಯುದ್ಧ ಯಾಕೋ ನನ್ನ ಮೇಲೆ ಹಾಕಿಲ್ಲ ಬಿಜೆಪಿ ಅವರು, ಇವ್ರು ಅದನ್ನು ನಂದೇ ಅಂತ ಹೇಳ್ತಾ ಇದ್ದಾರೆ. ಏನಾದ್ರೂ ಲೋಪಗಳಿದ್ರೆ ತಿದ್ಕೊಳಕ್ ತಯಾರಿದೀವಿ ನಾವು. ಸರಿದಾರಿ ಸರಿದಾರಿ ಹಿಡಿದಿಲ್ಲ ಅಂದ್ರೆ ಕಿವಿ ಹಿಂಡಿ ನನಗೆ ಸರಿದಾರಿ ತೋರಿಸಿ. ಆದ್ರೆ ನಾವು ಯಾವಾಗ್ಲೂ ಕೂಡ ಕಾನೂನು ಮತ್ತೆ ಸಂವಿಧಾನವನ್ನ ದಾಟಿ ಹೋಗಿಲ್ಲ. ನಮ್ಮಲ್ಲಿ ಏನಾದ್ರೂ ಆಡಳಿತದ ಲೋಪ ಆಗ್ತಾ ಇದೆ, ಬೇರೆಯವರಿಂದ ಅಕ್ರಮ ಆಗ್ತಾ ಇದೆ ಅಂದ್ರೆ ಅದನ್ನು ಕೂಡ ಸರಿಪಡಿಸ್ತೀನಿ. ಯಾರಿಗೂ ಕ್ಷಮೆ ಮಾಡೋದು ಯಾವುದೇ ರೀತಿಯಾದ ಕ್ಷಮೆ ಇಲ್ಲ. ಅದು ಚಿತ್ತಾಪುರ್ನಲ್ಲಿರ್ಬೋದು, ಕಲಬುರಗಿನಲ್ಲಿರ್ಬೋದು, ಅಥವಾ ನನ್ನ ಇಲಾಖೆಗಳಲ್ಲಿರ್ಬೋದು. ಆದ್ರಿಂದ ದಯವಿಟ್ಟು ಈ ಹೂವಾಪೋಹಗಳನ್ನೆಲ್ಲ ನಂಬೇಡ, ನಂಬಕ್ ಹೋಗ್ಬೇಡಿ. ಅಭಿವೃದ್ಧಿ ನೋಡಿ, ಅಭಿವೃದ್ಧಿ ನೋಡಿ ನಂಗೆ ಆಶೀರ್ವಾದ ಮಾಡಿ ಅಂತ ಇದ್ದೀನಿ. ಇವತ್ತು ನಿಮ್ಮ ಆಶೀರ್ವಾದದಿಂದ ಬರೇ ಕರ್ನಾಟಕ ರಾಜ್ಯದ ಸಂಪುಟದಲ್ಲ, ಇಡೀ ದೇಶದಲ್ಲಿ ಅತ್ಯಂತ ಕಿರಿ ಆರ್ ಡಿ ಪಿ ಆರ್ ಸಚಿವ ನಾನಾಗಿದ್ದೇನೆ ಇವತ್ತು ಪಂಚಾಯತ್ ರಾಜ್. ಡೆಲ್ಲಿನಲ್ಲಿ ನಾನು ಕೇಳ್ತಾರೆ, ಏನಿದು ಪಂಚಾಯತ್ ರಾಜ್ ಜನರ ಈ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣ ಅಭಿವೃದ್ಧಿ ಜನರಲ್ಲಿ ಸೀನಿಯರ್ಸ್ ಕೊಡ್ತಾರಲ್ಲ, ನಿನ್ಗೇನ್ ಕೊಟ್ರು ಅಂತ ಕೇಳಿದ್ರು ಒಂದ್ಸರಿ. ನನಗೆ ಗೊತ್ತಿಲ್ಲ ಸರ್, ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ನಮ್ಮ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಈ ಕೊಟ್ಟಿರೋ ಜವಾಬ್ದಾರಿಯನ್ನ ನಿರ್ವಹಿಸೋದಷ್ಟೇ ನಂದು ಕೆಲಸ. ನಿಮ್ಮ ಆಶೀರ್ವಾದದಿಂದ ಇವತ್ತು ಚಿತ್ತಾಪುರ್ ಮತ ಮತದಾರರ ಆಶೀರ್ವಾದದಲ್ಲಿ ಎಷ್ಟು ಶಕ್ತಿ ಇದೆ ಅಂದ್ರೆ, ಇವತ್ತು ಇಡೀ ದೇಶದಲ್ಲಿ ಮೊದಲನೇ ಬಾರಿಗೆ ಇನ್ನ ಹೆಚ್ಚು ಮಹಿಳೆಯರು ಉದ್ಯೋಗ ಖಾತ್ರಿನಲ್ಲಿ ಅವರು ಪಾಲ್ಗೊಳ್ಳಬೇಕು ಅಂದ್ಬಿಟ್ಟು ಮೂರ್ ಸಾವಿರದ ಎಂಟುನೂರ ಅರವತ್ತೇಳು ಕೂಸಿನ ಮನೆಗಳನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಹೆಣ್ಮಕ್ಳು ಅವ್ರ ಮಕ್ಕಳನ್ನ ಮನೆ ಆ ಕೂಸಿನ ಮನೆಯಲ್ಲಿ ಬಿಟ್ಟು ಅವರು ಉದ್ಯೋಗ ಖಾತ್ರಿ ಕೆಲಸ ಹೋಗ್ಬಹುದು.
ನಿಮ್ಮ ಆಶೀರ್ವಾದದಿಂದ ಇವತ್ತು ಐವತ್ತು ಸಾವಿರ ಮಕ್ಕಳು ಇವತ್ತು ಆ ಕೂಸಿನ ಮನೆಯಲ್ಲಿ ಇವತ್ತು ಪೋಷಣೆಯನ್ನ ಪಡೀತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇಡೀ ರಾಷ್ಟ್ರದಲ್ಲೇ ಎಲ್ಲೂ ಕೂಡ ಗ್ರಾಮೀಣ ರಸ್ತೆಯ ಅಭಿವೃದ್ಧಿಗೋಸ್ಕರ ಎಂಟ್ ಸಾವಿರದ ಎರಡ್ನೂರ ಅರವತ್ತು ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿಲ್ಲ. ಎಂಟ್ ಸಾವಿರದ ಎರಡ್ನೂರ ಅರವತ್ತು ಕಿಲೋಮೀಟರ್ ಎಲ್ಲಾನ ಸ್ಯಾಂಕ್ಷನ್ ಆಗಿದ್ರೆ ಅದು ಕಲ್ಯಾಣ ಪಥ, ಪ್ರಗತಿ ಪಥ. ಅದನ್ನು ಕೂಡ ಆರ್ ಸಾವಿರದ ನೂರ ತೊಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಪ್ರಾರಂಭ ಆಗ್ತಾ ಇರೋದು ಕರ್ನಾಟಕದಲ್ಲಿ, ಕಲಬುರಗಿನಲ್ಲಿ. ನಾನು ಹೇಳಿದ್ದೀನಿ, ಇನ್ನ ಒಂದು ವರ್ಷ ನನಗೆ ಟೈಮ್ ಕೊಡಿ ಅಂತ. ನಮ್ಮ ಗ್ರಾಮೀಣ ಎಲ್ಲಾ ರಸ್ತೆಗಳು ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಎಲ್ಲಾ ಅಭಿವೃದ್ಧಿಗಳನ್ನ ನಾವು ಮಾಡಿ ತೋರಿಸ್ತೀವಿ. ಈಗಾಗಲೇ ಮೊದಲನೇ ಬಾರಿಗೆ ಪ್ರಾಯೋಗಿಕವಾಗಿ ಮುಂಗುರ್ತಿ ವಲಯದಲ್ಲಿ ಪಂಚಾಯತ್ ವತಿಯಿಂದ ಮೊದಲನೇ ಬಾರಿಗೆ ನಮ್ದು ನಾವೇ ನಾವೇ ಪಂಚಾಯತಿಂದಾನೇ ನಾವು ವಿದ್ಯುತ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಸೋಲಾರ್ ಮತ್ತೆ battery energy battery energy storage system ಅನ್ನ ಅಳವಡಿಸ್ಕೊಂಡು ಇವತ್ತು ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಒಂದು ಪಂಚಾಯತ್ ಇಂದ ನಾವು ವಿದ್ಯುತ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ನಿಮ್ಮ ಆಶೀರ್ವಾದದಿಂದ ಐದ್ ಸಾವಿರದ ಏಳ್ನೂರ ಎಪ್ಪತ್ತು ಅರಿವು ಕೇಂದ್ರ.